B J P big wicket ಪತನ ಫಿಕ್ಸ್. ಸಿದ್ದು ಜೊತೆ ಡೀಪ್ ಡಿಸ್ಕಷನ್. ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದಕ್ಕೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಗೆ ವಾಪಸ್ ಹೋಗ್ತಿದ್ದಂತೆ ಇತ್ತ ರಾಜ್ಯ ಕಾಂಗ್ರೆಸ್ ಕೂಡ ಬಿಜೆಪಿಯಲ್ಲಿರೋ ಓರ್ವ ಹಾಲಿ ಶಾಸಕರನ್ನೇ ಸೆಳೆದು ಬಿಜೆಪಿಗೆ ಬಿಗ್ ಶಾಕ್ ಕೊಡೋಕೆ ಭರ್ಜರಿ ಪ್ಲಾನ್ ಮಾಡಿದೆ. ಈ ನಡುವೆ ಆ ಶಾಸಕರನ್ನ ಕರೆದು ಸಿಎಂ siddaramaiah ಡೀಪ್ ಡಿಸ್ಕಷನ್ ಮಾಡಿದ್ದಾರೆ. ಹಾಗಾದ್ರೆ ಬಿಜೆಪಿಯ ಬಿಗ್ ವಿಕೆಟ್ ಪತನವಾಗೋದು ಫಿಕ್ಸಾ? ಏನಿದು ಕಾಂಗ್ರೆಸ್ನ ನಿಗೂಢ ನಡೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಕಾಂಗ್ರೆಸ್ ಕೋಆಪರೇಷನ್ ಹೆಸರಲ್ಲಿ ಆಪರೇಷನ್ ಹಸ್ತಕ್ಕೆ ಕೈ ಹಾಕಿ ಸುಮಾರು ತಿಂಗಳುಗಳೇ ಕಳೆದವು. ಅದರಲ್ಲೂ ಕೆಲ ಬಿಜೆಪಿ ಶಾಸಕರು ಬಹಿರಂಗವಾಗಿ ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆಶಿ ಜೊತೆ ಮಾತುಕತೆ ನಡೆಸಿದ್ದು ಆಯ್ತು. ಹೀಗಿದ್ರೂ ಕಾಂಗ್ರೆಸ್ ನಾಯಕರು ಆಪರೇಷನ್ ಮಾಡಲೇ ಇಲ್ಲ. ಆದ್ರೀಗ ಜಗದೀಶ್ ಶೆಟ್ಟರ್ ಅವರನ್ನ ಬಿಜೆಪಿಗೆ ವಾಪಸ್ ಕರೆಸಿಕೊಂಡು ಬಿಜೆಪಿ ನಾಯಕರು ಹಿರಿ ಹಿರಿ ಹಿಗ್ಗುತ್ತಿದ್ದಾರೆ. ಹೀಗಾಗಿ ರಾಜ್ಯ ಕಾಂಗ್ರೆಸ್ ಕೂಡ ಬಿಜೆಪಿಗೆ ಬಿಗ್ ಶಾಕ್ ಕೊಡೋಕೆ ಆಪರೇಷನ್ ಹಸ್ತಕ್ಕೆ ಕೈ ಹಾಕಿ ಬಿಡ್ತಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಹಾಗಾದ್ರೆ ಬಿಜೆಪಿಯ ಓರ್ವ ಹಾಲಿ ಶಾಸಕ ಸದ್ಯದಲ್ಲಿ ಕಾಂಗ್ರೆಸ್ ಸೇರೋದು ಗ್ಯಾರಂಟಿನಾ? ಅಷ್ಟಕ್ಕೂ ಯಾರು ಆ ಬಿಜೆಪಿಯ ಶಾಸಕ ಅಂದ್ರ? ಅವರು ಬೇರೆ ಯಾರು ಅಲ್ಲ, ಯಶವಂತಪುರ ಕ್ಷೇತ್ರದ ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ್. ನಿಮ್ಗೆ ಗೊತ್ತಿರಲಿ, ಎಸ್ ಟಿ ಸೋಮಶೇಖರ್ ಸಿಎಂ siddaramaiah ಪರಮಾಪ್ತರಲ್ಲಿ ಒಬ್ರು. ಈ ಹಿಂದೆ ಕಾಂಗ್ರೆಸ್ನಿಂದ ರೆಬೆಲ್ ಆಗಿ ಬಾಂಬೆ ಟೀಮ್ನಲ್ಲಿ ಗುರುತಿಸಿಕೊಂಡು ಕೊನೆಗೆ ಬಿಜೆಪಿ ಸೇರಿ ಮಂತ್ರಿಯೂ ಆಗಿದ್ರು. ಆದ್ರೆ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಎಸ್ ಟಿ ಸೋಮಶೇಖರ್ ಅವರು ಬಹಿರಂಗವಾಗಿಯೇ ಹಲವು ಸಲ ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆಶಿ ಅವರನ್ನ ಭೇಟಿಯಾಗಿದ್ದಾರೆ. ಶನಿವಾರ ಕೂಡ ಎಸ್ ಟಿ ಸೋಮಶೇಖರ್ ಸಿಎಂ siddaramaiah ಜೊತೆ ಕಾಣಿಸಿಕೊಂಡು ಬಿಸಿ ಬಿಸಿ ಚರ್ಚೆಗೆ ಎಡೆ ಮಾಡಿಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಅರಮನೆ ಮೈದಾನದಲ್ಲಿ ಶನಿವಾರ ನಡೆದ ಬಿಜೆಪಿ ಪಕ್ಷದ ವಿಶೇಷ ರಾಜ್ಯ ಕಾರ್ಯಕಾರಿಣಿ ಸಭೆಯಿಂದ ದೂರ ಉಳಿದ ಯಶವಂತಪುರ ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಮುಖ್ಯಮಂತ್ರಿ siddaramaiah ಜೊತೆ ಕಾಣಿಸಿಕೊಂಡಿದ್ರು. ಎಸ್ ಟಿ ಸೋಮಶೇಖರ್ ಅವರು ಶನಿವಾರ ಬೆಳಗ್ಗೆ ತಮ್ಮ ಕ್ಷೇತ್ರದಿಂದ ಮುಖ್ಯಮಂತ್ರಿ ಜೊತೆ ಮುಖ್ಯಮಂತ್ರಿಯವರ ನಿವಾಸ ಕಾವೇರಿವರೆಗೂ ಕಾರಿನಲ್ಲಿ ಪ್ರಯಾಣಿಸಿರುವುದು ಇದೀಗ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಕಾಂಗ್ರೆಸ್ ಸೇರ್ತೀನಿ ಅಂತ ನಾನು ಹೇಳಿಲ್ಲ, ಎಸ್ ಟಿ ಸೋಮಶೇಖರ್ ದಿಕ್ಕು ತಪ್ಪಿಸೋ ತಂತ್ರ. ಸಿದ್ದು ಜೊತೆ ಕಾರಲ್ಲಿ ಪ್ರಯಾಣಿಸಿರೋದರ ಬಗ್ಗೆ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿರುವ ಎಸ್ ಟಿ ಸೋಮಶೇಖರ್ ಅವರು, ನನ್ನ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಯವರ ಸ್ನೇಹಿತರಾಗಿರುವ ಕೆಆರ್ಪೇಟೆಯ ರಾಮೇಗೌಡ ಅವರು ಕಲ್ಯಾಣ ಮಂಟಪ ನಿರ್ಮಿಸಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಭಾಗವಹಿಸುವುದಿಲ್ಲ ಎಂಬ ಲೆಕ್ಕಾಚಾರದಲ್ಲಿ ನಾನು ಹೋಗಿದ್ದೆ. ಹತ್ತು ನಿಮಿಷದಲ್ಲಿ ಮುಖ್ಯಮಂತ್ರಿ ಕಾರ್ಯಕ್ರಮಕ್ಕೆ ಬರುತ್ತಾರೆಂದು ಸಂದೇಶ ಬಂತು. ವಾಪಸ್ಸಾಗುವಾಗ ಮಾತನಾಡಬೇಕು ಬಾ ಎಂದು ನನ್ನನ್ನ ಕಾರಿನಲ್ಲಿ ಮುಖ್ಯಮಂತ್ರಿ ಕರೆದುಕೊಂಡು ಬಂದ್ರು ಅಂತೇಳಿ ಎಸ್ ಟಿ ಸೋಮಶೇಖರ್ ಹೇಳಿದ್ದಾರೆ. ಆದ್ರೆ ಕಾರಲ್ಲಿ ಯಾವ ವಿಚಾರ ಮಾತನಾಡಿದ್ರು ಅನ್ನೋದನ್ನ ಮಾತ್ರ ಶಾಸಕರು ಹೇಳಿಲ್ಲ.
ಕಾರ್ನಲ್ಲಿ ಬರುವಾಗ ಎಕ್ಸೆಪ್ಟ್ ನೈಸ್ ವಿಚಾರ ಹೊರತುಪಡಿಸಿದ್ರೆ ಅವರು politics ಮಾತಾಡಿಲ್ಲ, ನಾನು politics ಮಾತಾಡಿಲ್ಲ.
ಪಕ್ಷ ಬಿಡ್ತೀರೋ ಇಲ್ಲೋ ಅನ್ನೋದು ಬಹಳ ಗೊಂದಲ ಇದೆ.
ಅಲ್ಲ, ಇದು ನಿಮ್ಗೆ ಯಾಕೆ ಅನುಮಾನ ಅಂದೆ?
ಅಲ್ಲ, ಬಹಳ ಗೊಂದಲ. ಇವತ್ತು ಕಾರ್ಯಕಾರಿಣಿಗೂ ಕೂಡ ಹೋಗಕ್ಕಾಗಿಲ್ಲ.
ಇದ್ದೀನಲ್ಲ ಇಲ್ಲೇ. ಗೊಂದಲ ಗೊಂದಲ ಏನಿಲ್ಲ, ಇನ್ನು ಬಿ ಜೆ ಪಿಲಿ ಇದ್ದೀನಿ.
ನಿಮ್ಮ ಹಳೆ ಇವತ್ತು ಗುರುಗಳು ಏನಾದ್ರು ಹೇಳಿದ್ರು?
Thank you.
ಇನ್ನು ಬಿಜೆಪಿ ಕಾರ್ಯಕಾರಿಣಿ ಸಭೆಗೆ ನನಗೆ ಆಹ್ವಾನ ಇರಲಿಲ್ಲ. ನಾನಿನ್ನು ಬಿಜೆಪಿಯಲ್ಲೇ ಇದ್ದೇನೆ, ಪಕ್ಷ ಬಿಡುತ್ತೇನೆಂದು ಎಲ್ಲಿಯೂ ಹೇಳಿಲ್ಲ. ಕೆಲವರು ನನ್ನನ್ನು ದುರ್ಬಲ ಎಂದುಕೊಂಡಿದ್ರು. ಈಗ ಮೈಸೂರು ಹಾಗೂ ಬೆಂಗಳೂರಿನ ಲೋಕಸಭಾ ಕ್ಷೇತ್ರಗಳಿಗೆ ನನ್ನ ಹೆಸರು ಕೇಳಿಬರುತ್ತಿದೆ. ನಮ್ಮನ್ನ ಕಡಿಮೆ ಅಂದಾಜು ಮಾಡಿದವರಿಗೆ ಈ ಬೆಳವಣಿಗೆಗಳು ಉತ್ತರ ನೀಡುತ್ತವೆ. ಆದ್ರೆ ನಾನು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ ಅಂತೇಳಿದ್ದಾರೆ. ಹಾಗಾದ್ರೆ ಎಸ್ ಟಿ ಸೋಮಶೇಖರ್ ಅವರನ್ನ ಅಂಡರ್ ಎಸ್ಟಿಮೇಟ್ ಮಾಡಿರೋದ್ಯಾರು? ಈ ಬೆಳವಣಿಗೆಗಳು ಅದ್ಯಾರಿಗೆ ಉತ್ತರ ಕೊಡ್ತಿವೆ? ಎಸ್ ಟಿ ಸೋಮಶೇಖರ್ ಅವರ ಈ ಮಾತಿನ ಅರ್ಥ ಏನು ಅನ್ನೋ ಅನುಮಾನಗಳು ಹುಟ್ಟುಕೊಂಡಿವೆ.
ನಮಗೆ ಒಂದು ಸಂತೋಷ ಆಗ್ತದೆ, ಸೋಮಶೇಖರ್ನ ಮೈಸೂರು ನಿಲ್ಲಿಸಿದ್ರೆ ಮೈಸೂರಲ್ಲಿ ಗೆಲ್ತಾನೆ, ಬೆಂಗಳೂರಲ್ಲಿ ನಿಂತರೆ ಬೆಂಗಳೂರಲ್ಲಿ ಗೆಲ್ತಾನೆ ಅಂತಕ್ಕಂಥದ್ದು ಒಂದು ವೇವ್ ಕ್ರಿಯೇಟ್ ಆಗಿದೆ. ನಾನು ಎಲೆಕ್ಷನ್ ನಿಲ್ಲೋದಿಲ್ಲ, ಆದರೆ ನಮ್ಮನ್ನ ವೀಕು ಅದು ಇದು ಅಂತಕ್ಕಂಥವ್ರಿಗೆ ಒಂದು ಮೆಸೇಜ್.
ಹಾಗಾದ್ರೆ ಎಸ್ ಟಿ ಸೋಮಶೇಖರ್ ಅವರ ಈ ಮಾತಿನ ಅರ್ಥ ಏನು? ಇವರು ಸದ್ಯದಲ್ಲಿ ಕಾಂಗ್ರೆಸ್ ಸೇರೋದು ಗ್ಯಾರಂಟಿನಾ? ಮಾಧ್ಯಮಗಳ ದಿಕ್ಕು ತಪ್ಪಿಸೋದಕ್ಕಾಗಿಯೇ ಅಡ್ಡಗೋಡೆ ಮೇಲೆ ದೀಪ ಇಟ್ರ ಎಸ್ ಟಿ ಸೋಮಶೇಖರ್? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.